ವಿಶೇಷ ಚಂದ್ರಗ್ರಹಣದ ಎಫೆಕ್ಟ್ ವಿಶ್ವದ ಅತ್ಯಂತ ಶ್ರೀಮಂತ ದೇವರುಗಳಲ್ಲಿ ಒಬ್ಬರಾದಂತಹ ತಿರುಪತಿ ತಿಮ್ಮಪ್ಪನಿಗೂ ಸಹ ತಟ್ಟಿದೆ. ನಾನೀಗ ತಿರುಪತಿಯ Tirumala ದೇಗುಲದ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, Tirupathitirumala ದೇಗುಲದಲ್ಲಿ ಇವತ್ತು ಮಧ್ಯಾಹ್ನದಿಂದ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬ್ರೇಕ್ ಅನ್ನ ಹಾಕಲಾಗಿದೆ. ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮಕ್ಕೆ ಟಿ ಟಿ ಡಿ ಮುಂದಾಗಿದೆ. ಹೀಗಾಗಿ ನಿನ್ನೆ ಮಧ್ಯಾಹ್ನದಿಂದಲೂ ಸಹ ಈ ಬಗ್ಗೆ ಭಕ್ತರಿಗೆ ಮಾಹಿತಿ ನೀಡುವಂತಹ ಕೆಲಸವನ್ನ ಟಿ ಟಿ ಡಿ ಮಾಡ್ತಾ ಇದೆ. ಅಂದ್ರೆ ನಿನ್ನೆ ಮಧ್ಯಾಹ್ನದಿಂದಲೂ ಸಹ ಯಾವುದೇ ರೀತಿಯಂತಹ ವಿಶೇಷ ದರ್ಶನ ಸೇರಿದಂತೆ ಯಾವುದಕ್ಕೂ ಸಹ ಟಿಕೆಟ್ ಅನ್ನ ವಿತರಣೆ ಮಾಡ್ತಾ ಇಲ್ಲ. ಈಗ ಸದ್ಯ ಯಾರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ ಅವರೆಲ್ಲರೂ ಸಹ ದರ್ಶನಕ್ಕೆ ಅವಕಾಶವನ್ನ ಪಡೆದುಕೊಳ್ತಾರೆ. ಈ ಬಗ್ಗೆ ಧ್ವನಿವರ್ಧಕ ಮುಖಾಂತರವಾಗಿ ಟಿ ಟಿ ಡಿ ಅವರು ಮಾಹಿತಿ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಇವತ್ತು ಮಧ್ಯಾಹ್ನದಿಂದ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಬ್ರೇಕ್ ಅನ್ನ ಹಾಕಲಾಗ್ತದೆ. ಒಂದು ವೇಳೆ ಟಿಕೆಟ್ ಅನ್ನ ಖರೀದಿ ಮಾಡಿ ತಾವು ಕಾಯ್ತೀನಿ ಅಂತ ಹೇಳಿದ್ರೆ ಮತ್ತೆ ನಾಳೆ ಬೆಳಗ್ಗೆ ಅಂದ್ರೆ ಸೋಮವಾರ ಬೆಳಗ್ಗೆಯಿಂದ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲಾಗ್ತದೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಂತಹ ಟಿಕೆಟ್ ಅನ್ನ ವಿತರಣೆ ಮಾಡೋದಿಲ್ಲ. ತಿರುಪತಿ ತಿಮ್ಮಪ್ಪ ಅಂದ್ರೆ ಕೋಟ್ಯಾಂತರ ಭಕ್ತರು ಆರಾಧ್ಯ ದೈವ. ಈ ಹಿನ್ನೆಲೆಯಲ್ಲಿ ಲಕ್ಷಾಂತರ ಜನರು ಪ್ರತಿದಿನ ದರ್ಶನವನ್ನ ಪಡೆಯುವಂತಹ ಕೆಲಸವನ್ನ ಮಾಡ್ತಾರೆ. ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಸೇರಿದಂತೆ ಉತ್ತರ ಭಾರತದಿಂದಲೂ ಸಹ ಭಕ್ತರು ಆಗಮಿಸ್ತಾರೆ. ವಿಶೇಷ ದಿನಗಳಲ್ಲಿ ಅದು ದುಪ್ಪಟ್ಟಾಗಿರ್ತದೆ. ಇವತ್ತು ಚಂದ್ರಗ್ರಹಣ ಇರೋದ್ರಿಂದಾಗಿ ಸೊ ಭಕ್ತರಿಗೆ ಏನು ದರ್ಶನಕ್ಕೆ ಅವಕಾಶವನ್ನು ನೀಡೋದಿಲ್ಲ ಅಂತೇಳಿ ಟಿ ಟಿ ಡಿ ಹೇಳ್ತು. ಈ ಹಿನ್ನೆಲೆಯಲ್ಲಿ ಕೆಲವರು ಅದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತೇಳಿ ಸಾಕಷ್ಟು ಬೇಸರಗೊಂಡು ವಾಪಸ್ ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ಕೆಲವರು ಈಗಾಗಲೇ ನಾವು ದೂರದಿಂದ ಬಂದಿದ್ದೇವೆ, ಖಂಡಿತವಾಗಿಯೂ ಸೋಮವಾರದವರೆಗೂ ನಾವು ಕಾಯ್ತೇವೆ, ದರ್ಶನವನ್ನ ಮಾಡಿ ವಾಪಸ್ ಆಗ್ತೇವೆ ಅಂತೇಳಿ. ಮತ್ತೆ ಈ ಒಂದು ಭಾಗದಲ್ಲಿ ನೋಡ್ತಾ ಇರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಭಕ್ತರು ಇರ್ತಾ ಇದ್ರು. ಸೊ ಭಕ್ತರೆಲ್ಲರೂ ವಾಪಸ್ ಹೋಗುವಂತಹ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ನಾಳೆ ಬೆಳಗ್ಗೆ ಅಂದ್ರೆ ಸೋಮವಾರದಿಂದ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗ್ತದೆ. ಇವತ್ತು ಮಧ್ಯಾಹ್ನ ದರ್ಶನಕ್ಕೆ ಬ್ರೇಕ್ ಹಾಕಲಾಗ್ತದೆ. ಅದಾದ ನಂತರ ವಿಶೇಷ ಪೂಜಾ ಕೈಂಕರ್ಯಗಳನ್ನ ಆ ಒಂದು ಸಂದರ್ಭದಲ್ಲಿ ಮಾಡಿ ಚಂದ್ರಗ್ರಹಣ ಮುಗಿದ ನಂತರ ಶುದ್ಧೀಕರಣ ಮಾಡಿ ತದನಂತರ ಮತ್ತೆ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗ್ತದೆ. ಈ ಬಗ್ಗೆ ಈಗಾಗಲೇ ಟಿ ಟಿ ಡಿ ಧ್ವನಿವರ್ಧಕದ ಮುಖಾಂತರವಾಗಿ ಮಾಹಿತಿ ನೀಡುವಂಥದ್ದು ಮತ್ತೆ ಭಕ್ತರಲ್ಲಿ ಮನವಿ ಮಾಡುವಂತ ಕೆಲಸವನ್ನ ಮಾಡಿದೆ. ಯಾರಾದರೂ ಈಗಾಗಲೇ ಸರತಿ ಸಾಲಿನಲ್ಲಿ ನಿಂತಿದ್ರೆ ಟಿಕೆಟ್ ಅನ್ನ ಖರೀದಿ ಮಾಡಿ ಇವತ್ತು ಮಧ್ಯಾಹ್ನ ಮೂರು ಗಂಟೆವರೆಗೂ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಳ್ಳಲಾಗ್ತದೆ. ತದನಂತರ ಯಾವ ಭಕ್ತರಿಗೂ ಸಹ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಅವಕಾಶ ಇಲ್ಲ. ಹೀಗಾಗಿ ವಿಶೇಷ ಚಂದ್ರಗ್ರಹಣದ ಬಿಸಿ ವಿಶ್ವದ ಅತ್ಯಂತ ಶ್ರೀಮಂತ ದೇವರು ತಿರುಪತಿ ತಿಮ್ಮಪ್ಪನಿಗೂ ಸಹ ತಟ್ಟಿದೆ. Tirumala ದೇಗುಲದಿಂದ ಕ್ಯಾಮ್ರಾ ಪರ್ಸನ್ ಶ್ರೀಧರ್ ಜೊತೆ ರಾಮ್, ಟಿವಿ ನೈನ್, ತಿರುಪತಿ.